ನಮಸ್ಕಾರ ವೀಕ್ಷಕರೇ, ಸ್ವಾಗತ ಸುಸ್ವಾಗತ. ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಮತ್ತೊಂದು ಸಲ ಸ್ವಾಗತ. ಎಲ್ಲರೂ ಸಹ ಯುಗಾದಿ ಹಬ್ಬವನ್ನು ಆಚರಿಸಿದಿರಿ. ಈಗ ಈ ವಾರದ ಭವಿಷ್ಯದಲ್ಲಿ ನನಗೇನೇನೋ ಶುಭ ಫಲಗಳು, ರಾಶಿ ಭವಿಷ್ಯ ಏನಿದೆ ಅನ್ನೋದನ್ನ ಯೋಚನೆ ಮಾಡ್ತಾ ಇರ್ತೀರಿ. ಯುಗಾದಿ ಹಬ್ಬ ಮತ್ತೆ 13ನೇ ತಾರೀಕು ಏಪ್ರಿಲ್ 2019 ಶ್ರೀರಾಮನವಮಿ ಇದೆ. ನಿಮಗೆ ಎರಡೂ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈಗ ನಾನೀಗ ದ್ವಾದಶ ರಾಶಿಗಳು, 12 ರಾಶಿಗಳ ರಾಶಿ ಭವಿಷ್ಯವನ್ನ 7 ಏಪ್ರಿಲ್ 2019ರಿಂದ 13 ಏಪ್ರಿಲ್ 2019ರವರೆಗೂ ಏನೇನು ಶುಭ ಮತ್ತು ಅಶುಭ ಫಲಗಳು, ಗ್ರಹ ಸಂಚಾರ ಮತ್ತು ನಕ್ಷತ್ರಗಳ ಮೇಲೆ ನಿಮಗೆಲ್ಲ ಫಲಗಳು ಸಿಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಕಾಲಚಕ್ರದಲ್ಲಿ ಮೊದಲನೆಯ ರಾಶಿಯೇ ಮೇಷರಾಶಿ. ಮೇಷರಾಶಿಯಲ್ಲಿ ಯಾರ್ಯಾರು ಜನನವನ್ನ ಪಡೆದಿದ್ದೀರಿ, ಈ ವಾರದಲ್ಲಿ ನಿಮಗೆ ಉತ್ತಮವಾದ ಭವಿಷ್ಯ, ಸನ್ಮಾನಗಳು ಸಿಗುವಂಥದ್ದು. ಏನಾದರೂ ಈ ವಾರದಲ್ಲಿ ಒಡವೆಗಳು ಕೊಂಡ್ಕೊಂಡ್ರೆ ಅದರಿಂದ ನಿಮಗೆ ಲಾಭಗಳು, ಮಾನಸಿಕವಾಗಿ ಉಲ್ಲಾಸ, ನೆಮ್ಮದಿ, ಸಂತುಷ್ಟತೆಯನ್ನ ಈ ವಾರ ಮೇಷರಾಶಿಯವರು ಪಡ್ಕೊಂಡಿದ್ದೀರಿ. ನೆಕ್ಸ್ಟ್ ರಾಶಿ ಕಾಲಚಕ್ರದಲ್ಲಿ ಎರಡನೇ ರಾಶಿಯೇ vrushaba ರಾಶಿ. ಎಲ್ಲರೂ ಸಹ ಕೊನೆಯವರೆಗೂ ವಿಡಿಯೋ ನೋಡಿ, ನೀವೇನು ಈ ವಾರದಲ್ಲಿ ಪರಿಹಾರ ಮಾಡಬೇಕು ಅನ್ನೋದನ್ನು ನಾನು ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ರಾಶಿ vrushaba ರಾಶಿ. vrushaba ರಾಶಿಯಲ್ಲಿ ಯಾರ್ಯಾರು ಜನ್ಮ ಪಡೆದಿದ್ದೀರಿ ಅವ್ರಿಗೆ ಅನಾವಶ್ಯಕವಾಗಿ ಸುಮ್ಮನೆ ತಿರುಗಾಡುವಂಥದ್ದು, ಅದರಿಂದ ದೇಹದಲ್ಲಿ ಆಯಾಸ ಆಗುವಂಥದ್ದು, ಮಾನಸಿಕವಾಗಿ ಸ್ವಲ್ಪ ಒತ್ತಡಗಳು, ಅನಾವಶ್ಯಕವಾಗಿ ಹಣ ಖರ್ಚಾಗುವಂಥದ್ದು. ಅದಕ್ಕೆ ಈ ವಾರದಲ್ಲಿ ಸ್ವಲ್ಪ ನೀವು ಹಣ ಖರ್ಚು ಮಾಡ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ನೀವು ಹಣವನ್ನ ಖರ್ಚು ಮಾಡಿ, ಇಲ್ಲಾಂದ್ರೆ ಅನಾವಶ್ಯಕವಾಗಿ ಹಣ ವ್ಯಯ ಆಗುವಂಥ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ಕಾಲಚಕ್ರದಲ್ಲಿ ಮೂರನೇ ರಾಶಿಯೇ mithuna ರಾಶಿ. ಯಾರ್ಯಾರು mithuna ರಾಶಿಯಲ್ಲಿ ಹುಟ್ಟಿದಿರಿ ಅವರೆಲ್ಲರಿಗೂ ಸಹ ಎಲ್ಲ ಪ್ರಯತ್ನಗಳಲ್ಲಿ ಯಶಸ್ವಿ, ವ್ಯಾಪಾರದಲ್ಲಿ ಆದಾಯ. ನೀವು ಯಾವುದೇ ಬಿಸ್ನೆಸ್ ಮ್ಯಾನ್ ಆಗಿರ್ಬೋದು, ಅವ್ರಿಗೆಲ್ಲ ಹಣಕಾಸಿನ ಅಭಿವೃದ್ಧಿ ಆಗುವಂಥದ್ದು. ನೀವೇನು ಕೆಲಸ ಕಾರ್ಯಗಳು ಮಾಡ್ಕೋಬೇಕು ಅಂದ್ರೂ ಈ ವಾರದಲ್ಲಿ ಮಾಡಿದ್ರೆ ನಿಮ್ಗೆಲ್ಲ ಫಲಗಳು ಶುಭ ಸಿಗುತ್ತೆ. ಎಲ್ಲರೂ ಸಹ ವಿಡಿಯೋನ ಕೊನೆವರೆಗೂ ನೋಡಿ, ಯಾಕೆಂದ್ರೆ ಕೊನೆಯಲ್ಲಿ ನಿಮಗೆ ಪರಿಹಾರ ಏನ್ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಕಾಲಚಕ್ರದಲ್ಲಿ ನಾಲ್ಕನೇ ರಾಶಿಯೇ ಕಟಕ ರಾಶಿ. ಯಾರ್ಯಾರು ಕಟಕ ರಾಶಿಯಲ್ಲಿ ಹುಟ್ಟಿದಿರಿ ಅವರಿಗೆಲ್ಲ ಸಂತುಷ್ಟತೆ, ಆನಂದ, ಉಲ್ಲಾಸ, ಎಲ್ಲ ಕೈಗೊಂಡ ಎಲ್ಲ ಕಾರ್ಯಗಳಲ್ಲಿ ಯಶಸ್ವಿ. ಕಟಕ ರಾಶಿಯವರಿಗೆ ತುಂಬಾ ಈ ವಾರದಲ್ಲಿ ತುಂಬಾ ಚೆನ್ನಾಗಿದೆ ಸಮಯ. ಅದಕ್ಕೆ ನೀವು ಏನೇ ಕೆಲಸಗಳು ಮಾಡಬೇಕಾದ್ರೂ ಈ ವಾರದಲ್ಲಿ ಮಾಡಿ. ನೆಕ್ಸ್ಟ್ ಪಂಚಮ ರಾಶಿ. ಕಾಲಚಕ್ರದಲ್ಲಿ ಐದನೇ ರಾಶಿಯೇ simha ರಾಶಿ. ಯಾರ್ಯಾರು simha ರಾಶಿಯಲ್ಲಿ ಹುಟ್ಟಿದಿರಿ ಅವರು ಸ್ವಲ್ಪ ಈ ವಾರದಲ್ಲಿ ಮಕ್ಕಳ ಬಗ್ಗೆ ಸ್ವಲ್ಪ ಕೇರ್ ತಗೊಳ್ಳಿ. ಮಕ್ಕಳ ಜೊತೆ ಸ್ವಲ್ಪ ವಾದ ವಿವಾದಗಳಾಗುವಂಥದ್ದು ಅಥವಾ ನಿಮ್ಮ ಮಕ್ಕಳಿಗೆ ಆರೋಗ್ಯ ಕೆಡುವಂಥದ್ದು, ಅನಾವಶ್ಯಕವಾಗಿ ನಿಮ್ಗೆ ಇಷ್ಟನೇ ಇರಲ್ಲ, ಏನೋ ಸ್ವಲ್ಪ ಚಿಕ್ಕ ಚಿಕ್ಕ ಮಾತುಗಳಿಗೆ ವ್ಯಾಜ್ಯಗಳು, ಸ್ವಲ್ಪ ಜಗಳಗಳು ಆಗುವಂಥದ್ದು. ಅದಕ್ಕೆ ನಿಮ್ಮ ಮಾತಿನ ಬಗ್ಗೆ ನೀವು ತುಂಬಾ ಕೇರ್ಫುಲ್ ಆಗಿ ಈ ವಾರದಲ್ಲಿ ಇರಬೇಕಾಗುತ್ತೆ. ಕಾಲಚಕ್ರದಲ್ಲಿ ಆರನೇ ರಾಶಿಯೇ kanya ರಾಶಿ. ಈಗ simha ರಾಶಿ ಆಯಿತು, kanya ರಾಶಿ. kanya ರಾಶಿಯವರಿಗೆ ಪತ್ನಿಯ ಜೊತೆ ವಿವಾದವಾಗುವಂಥದ್ದು, ಚಿಕ್ಕ ಚಿಕ್ಕ ವಿಷಯಗಳಲ್ಲಿ ಜಗಳಗಳಾಗುವಂಥದ್ದು, ಚಿಕ್ಕ ವಿಷಯನೇ ಮನೆಗಳಲ್ಲಿ ಅದೇ ದೊಡ್ಡದಾಗಿ ಜಗಳಗಳಾಗುವಂಥದ್ದು, ಅಶಾಂತಿ ಉತ್ಪತ್ತಿಯಾಗುವಂಥದ್ದು, ಇದೆಲ್ಲ ಆಗ್ತಾ ಇರುತ್ತೆ. ಸ್ವಲ್ಪ ಈ ವಾರದಲ್ಲಿ ನೀವು ಗಮನವನ್ನು ಹರಿಸ್ಬೇಕು. ಎಲ್ಲರಿಗೂ ಅಷ್ಟೇ ಹೇಳ್ತಾ ಇದ್ದೀನಿ, ಕೊನೆಯವರೆಗೂ ವಿಡಿಯೋ ನೋಡಿ, ಯಾಕೆಂದ್ರೆ ನಿಮಗೆ ಕೊನೆಯಲ್ಲಿ ನಾನು ಪರಿಹಾರವನ್ನ ಹೇಳ್ತೀನಿ. ನೆಕ್ಸ್ಟ್ ರಾಶಿ ಬಂದು tula ರಾಶಿ. ಕಾಲಚಕ್ರದಲ್ಲಿ ಏಳನೇ ರಾಶಿಯೇ tula ರಾಶಿ. tula ರಾಶಿಯಲ್ಲಿ ಯಾರ್ಯಾರಿದ್ದೀರಿ ಅವ್ರಿಗೆಲ್ಲ ಅನೇಕ ಕಡೆಯಿಂದ ಧನಲಾಭ. ನೀವು ಯಾವುದೋ ಕಡೆ ನಿಮ್ಗೆ ಗೊತ್ತೇ ಇರಲ್ಲ, ಸಡನ್ ಆಗಿ ದುಡ್ಡು ಬರೋಕೆ ಆಗುವಂತ ಪರಿಸ್ಥಿತಿಗಳು ಬರುತ್ತೆ. ಪತ್ನಿಯಿಂದ ಸಂತೋಷ ಅಥವಾ ಪತ್ನಿಯ ಕಡೆಯಿಂದ ಧನಲಾಭ ಆಗುವಂಥದ್ದು tula ರಾಶಿಯವರಿಗಿದೆ. ನೆಕ್ಸ್ಟ್ ಎಂಟನೆಯ ರಾಶಿಯೇ vruschika ರಾಶಿ. ಕಾಲಚಕ್ರದಲ್ಲಿ ಎಂಟನೆಯ ರಾಶಿಯೇ vruschika ರಾಶಿ. ಯಾರು vruschika ರಾಶಿಯಲ್ಲಿ ಜನ್ಮ ಪಡೆದಿದ್ದೀರಿ ಅವರು ಶತ್ರುಗಳ ಮೇಲೆ ವಿಜಯ. ಶತ್ರುಗಳು ನಿಮ್ಮ ಮುಂದೆ ನಿಂತ್ಕೊಳ್ಳೋಕ್ಕಾಗಲ್ಲ. ಯಾರನ್ನ ಪೊಲೀಸ್ ಆಫೀಸರ್ಸ್ ಆಗಿರ್ಬೋದು, ಮಿಲಿಟರಿಯವರಾಗಿರ್ಬೋದು, ಆರ್ಮಿಯಲ್ಲಿ ಕೆಲಸ ಮಾಡ್ತಿರೋ ಅವ್ರಿಗೆಲ್ಲ ವಿಜಯಗಳು ಸಿಗುತ್ತೆ. vruschika ರಾಶಿಯಲ್ಲಿರುವಂಥವ್ರಿಗೆ ರಾಜಕೀಯ ವ್ಯಕ್ತಿಗಳಿಗೂ ಸಹ ಗೆಲುವಾಗುತ್ತೆ. ಧನಲಾಭ ಅನ್ನುವಂಥದ್ದು vruschika ರಾಶಿಯವರಿಗೆ ಈ ವಾರದಲ್ಲಿ ಆಗುವಂಥ ಚಾನ್ಸಸ್ ಇದೆ. ನೆಕ್ಸ್ಟ್ ರಾಶಿ ಬಂದು dhanassu ರಾಶಿ. dhanassu ರಾಶಿಯವರಿಗೆ ಈ ವಾರದಲ್ಲಿ ಏನು ಶುಭ ಮತ್ತು ಅಶುಭ ಫಲಗಳಿದೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಿಮಗೆ dhanassu ರಾಶಿಯವರಿಗೆ ಮಕ್ಕಳಿಗೆ ಸ್ವಲ್ಪ ಅನಾರೋಗ್ಯ ಆಗುವಂಥದ್ದು, ಹಾಸ್ಪಿಟ್ಲ್ಗೆ ಹೋಗುವಂಥ ಪರಿಸ್ಥಿತಿಗಳು, ಧನ ನಷ್ಟ ಆಗುವಂಥದ್ದು, ಸ್ವಲ್ಪ ಅಪಮಾನಗಳು ಆಗುವಂತಹ ಪರಿಸ್ಥಿತಿಗಳು ಈ ವಾರದಲ್ಲಿದೆ. ಸ್ವಲ್ಪ ನೀವು ಕೇರ್ಫುಲ್ ಆಗಿರಬೇಕು. ಅನಾವಶ್ಯಕವಾಗಿ ಹಾಸ್ಪಿಟ್ಲ್ ನೋಡಬೇಕು ಅಂತ ಹಾಸ್ಪಿಟ್ಲ್ ನೋಡೋಕೆ ಎಷ್ಟೋ ಜನಕ್ಕೆ ಇಷ್ಟ ಇರಲ್ಲ, ಆದರೂ ನೀವು ಹಾಸ್ಪಿಟ್ಲ್ ನೋಡುವಂಥ ಪರಿಸ್ಥಿತಿಗಳು ಈ ವಾರದಲ್ಲಿದೆ. ನೆಕ್ಸ್ಟ್ ರಾಶಿ ಬಂದು makara ರಾಶಿ. makara ರಾಶಿಯವರಿಗೆ ಏನಿದೆ ಈ ವಾರದಲ್ಲಿ ಅಂತ ನೀವು ಕಾಯ್ತಾ ಇರ್ತೀರಿ, ಹೇಳ್ತಾ ಇದ್ದೀನಿ. ಸ್ವಲ್ಪ ಮಾನಸಿಕವಾಗಿ ಸ್ವಲ್ಪ ಹಿಂಸೆ, ಏನೋ ಒಂಥರ ಚಿಂತೆಗಳು, ಬೇಜಾರು ಆ ಥರ ಇರುತ್ತೆ. ನಿಮ್ಮ ಮನಸ್ಸನ್ನು ಚೆನ್ನಾಗಿ ಇಟ್ಕೊಳ್ಳಿ. ಮನೋಬಲಂ ಅಲ್ವಾ, ನಮ್ಗೆ ಏನೇ ದೇಹದ ಬಲ ಇಲ್ಲ ಅಂದ್ರೂ ಮನಸ್ಸಿನ ಬಲ ಇರಬೇಕು. ನಿಮ್ಮ ಮನಸ್ಸನ್ನ ಚೆನ್ನಾಗಿ ಇಟ್ಕೊಳ್ಳಿ. ಸ್ವಲ್ಪ ಧನ ನಷ್ಟ ಆಗುವಂಥದ್ದು, ಸ್ವಲ್ಪ ಮನಸ್ಸಲ್ಲಿ ಏನೋ ಒಂಥರ ಭಯ ಭಯ ಆಗುವಂಥ ಪರಿಸ್ಥಿತಿಗಳಿರುತ್ತೆ. ನೆಕ್ಸ್ಟ್ ರಾಶಿ ಬಂದು kumba ರಾಶಿ. ಯಾರು kumba ರಾಶಿಯಲ್ಲಿ ಹುಟ್ಟಿದ್ದೀರಿ ಅವರಿಗೆಲ್ಲ ಧನಲಾಭ, ಕೀರ್ತಿ ಮತ್ತೆ ಧೈರ್ಯ ಅನ್ನೋದು ಹೆಚ್ಚಾಗುತ್ತೆ. ಹಣಕಾಸಿನ ಅಭಿವೃದ್ಧಿ, ಎಲ್ಲಾ ವಿಧದಲ್ಲೂ ಲಾಭಗಳು. ಮತ್ತೆ ಕೊನೆಯ ರಾಶಿ ಬಂದು meena ರಾಶಿ. ಯಾರು meena ರಾಶಿಯಲ್ಲಿ ಜನ್ಮ ಪಡೆದಿದ್ದೀರೋ ಅವ್ರಿಗೆಲ್ಲ ಕುಟುಂಬದಲ್ಲಿ ಸ್ವಲ್ಪ ದುಃಖ, ಖರ್ಚುಗಳು ಆಗುವಂತಹ ಪರಿಸ್ಥಿತಿಗಳಿರುತ್ತೆ. ಅದಕ್ಕೆ ನೀವು ಹಣ ಖರ್ಚು ಮಾಡ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ಈ ವಾರದಲ್ಲಿ ಖರ್ಚನ್ನ ಮಾಡಿ. ಈಗೆಲ್ಲ ಶ್ರೀರಾಮನವಮಿ ಇರೋದ್ರಿಂದ ನಿಮಗೆಲ್ಲ ನಾನು ಮಂತ್ರವನ್ನ ಹೇಳ್ಕೊಡ್ತೀನಿ. ಎಲ್ಲರೂ ಮಂತ್ರವನ್ನ ನಿಮ್ಮ ಮನೆಯಲ್ಲಿ ಹೇಳಿ. ಶ್ರೀರಾಮನ ಮಂತ್ರ ಓಂ ಶ್ರೀರಾಮಾಯ ನಮಃ, ಓಂ ಶ್ರೀರಾಮಾಯ ನಮಃ. ಈ ರೀತಿಯಾಗಿ ನೀವು ಮಂತ್ರವನ್ನ 21 ಸಲ ಬೆಳಿಗ್ಗೆ ಎದ್ದಿದ ತಕ್ಷಣ ಸೂರ್ಯೋದಯ 6 ಗಂಟೆಗೆ ನಿಮ್ಮ ಮನೆಯಲ್ಲಿ ಬೆಳಿಗ್ಗೆ 21 ಸಲ ಈ ಮಂತ್ರವನ್ನ ಜಪ ಮಾಡಿ. ಇಲ್ಲ ನಿಮ್ಮ ಮನೆ ಹತ್ರನೇ ಯಾವುದಾದ್ರೂ ರಾಮನ ಮಂದಿರ ಇದ್ರೆ ಅಲ್ಲೋಗಿ ಮಂತ್ರವನ್ನ 21 ಸಲ ಈ ವಾರದಲ್ಲಿ ಜಪ ಮಾಡೋದ್ರಿಂದ ನಿಮ್ಗೆಲ್ಲ ಕಷ್ಟಗಳು ದೂರ ಆಗಿ ಸುಖ ಸಂತೋಷ ಅನ್ನೋದು ಪ್ರಾಪ್ತಿಯಾಗುತ್ತೆ. ಸರ್ವಜನೋ ಸುಖಿನೋ ಭವಂತು. ಎಲ್ಲರೂ ಸಹ ವಿಡಿಯೋ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ date of birth, time, place of birth ನಾವು ಆನ್ಸರ್ ಮಾಡ್ತೀವಿ. ನೀವೆಲ್ಲರೂ ಸೋಷಿಯಲ್ ಮೀಡಿಯಾಗಳಲ್ಲಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್ಗಳಲ್ಲಿದ್ದರೆ, ವಾಟ್ಸಪ್ ಗ್ರೂಪ್ಗಳಲ್ಲಿದ್ದರೆ ಶೇರ್ ಮಾಡಿ. ಧನ್ಯವಾದಗಳು.